ರಾಜ್ಯ ಸರ್ಕಾರದಲ್ಲಿ ನಡೀತಾ ಇರುವಂತಹ ಅತ್ಯಂತ ದೊಡ್ಡ ಸ್ಕ್ಯಾಮ್ ಅಂತ ನಾನು ಹೇಳ್ತೀನಿ. ಇದು ನಾನು ಕೂಡ ಕೇಂದ್ರಕ್ಕೆ ಪತ್ರ ಬರೀತೀನಿ ಇದ್ರ ಬಗ್ಗೆ. ಇಲ್ಲಿ ಏನೇನು ನಡೀತಾ ಇದೆ ನನಗೆ ಗೊತ್ತಿದೆ. ಶಿಡ್ಲಘಟ್ಟ, ಜಂಗಮಕೋಟೆ ಎಂತ ಫಲವತ್ತಾಗಿರುವಂತ ಭೂಮಿ, ಏನ್ ಮಾಡ್ಬೇಕು ರೈತರು ಜಮೀನನ್ನ ಕೊಟ್ಟು? ಇಂಡಸ್ಟ್ರಿ ಏನ್ ನಿಮಗೆ ಬೆಂಗಳೂರು 50 ಕಿಲೋಮೀಟರ್ ಸುತ್ತಮುತ್ತಲೂ ಇರ್ಬೇಕಾ? ಒಂದ್ 100 ಕಿಲೋಮೀಟರ್ ಆಚೆ ಹೋದ್ರೆ ಆಗಲ್ವಾ? ಒಂದ್ 200 ಕಿಲೋಮೀಟರ್ ಆಚೆ ಹೋದ್ರೆ ಆಗಲ್ವಾ? ಜಿಲ್ಲೆಗೆ ಒಂದೊಂದು ನಾಲ್ಕು ನಾಲ್ಕು ಇಂಡಸ್ಟ್ರಿ ತಗೊಂಡೋಗಿ, ಉತ್ತರ ಕರ್ನಾಟಕಕ್ಕೆ ತಗೊಂಡೋಗಿ, ಕರಾವಳಿಗೆ ತಗೊಂಡೋಗಿ, ಮಲೆನಾಡಿಗೆ ತಗೊಂಡೋಗಿ, ಬಯಲುಸೀಮೆ ಜಿಲ್ಲೆಗೆ ತಗೊಂಡೋಗಿ, ಬೇರೆ ಬೇರೆ. ಇಲ್ಲ, ಎಲ್ಲ ರಿಯಲ್ ಎಸ್ಟೇಟ್ಗೋಸ್ಕರ ನೀವು ಮಾಡ್ತಾ ಇದ್ದೀರಿ. ರೈತರು ಇಲ್ಲಿ ಹಾಳಾಗಿ ಹೋಗ್ತಾರೆ, ಗುಳೆ ಹೋಗ್ತಾರೆ ಇವ್ರು. ಎಲ್ಲಿರುತ್ತೆ ಹಣ? ಎಲ್ಲಿರುತ್ತೆ ರೈತರ ಕೈಯಲ್ಲಿ? ಜಮೀನಾದ್ರೂ ಇದ್ರೆ ಅದನ್ನ ನೋಡ್ಕೊಂಡು ಬದುಕ್ತಾರೆ, ಅವ್ರ ಮಕ್ಕಳು ಅಲ್ಲಿ ಬದುಕ್ತಾರೆ. ಅವ್ರ ಕಾಸು ಬಂದ್ಮೇಲೆ ಕಾಸು ಇರುತ್ತೆ ಕೈಯಲ್ಲಿ, ಏನೋ ಒಂದು ಮನೆ ಕಟ್ಕೊಂತಾರೆ, ಒಂದು ಗಾಡಿ ತಗೊಳ್ತಾರೆ. ಹಣ ಕಳ್ಕೊಂಡ್ಮೇಲೆ ಏನಾಗ್ತಾರೆ? ಕೂಲಿ ಕಾರ್ಮಿಕರಾಗ್ತಾರೆ ಅವರು. ಓದ್ದೇ ಇದ್ರೆ ಬೇರೆ ರಾಜ್ಯಗಳಿಗೆ ಹೋಗಿ ಕೂಲಿ ಮಾಡ್ಬೇಕಾಗ್ತದೆ. ರೈತರ ಪರಿಸ್ಥಿತಿಯನ್ನ ಈ ಮಟ್ಟಕ್ಕೆ ತರ್ತಾ ಇದ್ರಿ ನೀವು. ರೈತರ ಬದುಕನ್ನು, ರೈತರ ಬದುಕಿನ ಜೊತೆ ನೀವು ಆಟ ಆಡ್ತಾ ಇದ್ರಿ. ಆ ಶಾಪ ನಿಮಗೆ ತಟ್ಟುತ್ತೆ ಅಂತ ನಾನು ಈ ಸರ್ಕಾರಕ್ಕೆ ಗಂಭೀರವಾಗಿ ನಾನು ಹೇಳ್ತೇನೆ. ರೈತರ ಶಾಪ ತಟ್ಟಿದ್ರೆ ಯಾವ ಸರ್ಕಾರ ಕೂಡ ಉಳಿಯಲ್ಲ, ನಿಮ್ಗೆ ತಟ್ಟು. ಇಂಥ ಅನ್ಯಾಯ ಮಾಡಕ್ ಹೋಗ್ಬೇಡಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತೇನೆ, ಇದ್ರ ಕಡೆ ಗಂಭೀರವಾಗಿ ನೀವು ಪರಿಶೀಲನೆ ಮಾಡಿ. ಈ ನಾಲ್ಕೈದು ಜಿಲ್ಲೆಯಲ್ಲಿ ಇಂಡಸ್ಟ್ರಿ ಡಿಪಾರ್ಟ್ಮೆಂಟ್ ಏನ್ ಮಾಡ್ತಾ ಇದೆ ಅನ್ಯಾಯಗಳು, ಇದ್ರ ಕಡೆ KIADB ಅಲ್ಲಿ ನೀವು ಇದನ್ನ ತಕ್ಷಣ ನೀವು ಎನ್ಕ್ವೈರಿ ಮಾಡಿ, ಏನಾಗ್ತಾ ಇದೆ ಅಂತ ಮಾಡಿ ನೀವು ದಯವಿಟ್ಟು. ನನಗೆ ಎಷ್ಟೋ ಜನ ಹೇಳಿದ್ದಾರೆ, ಸರ್ ಜನೌಷಧಿ ಬಂದ್ಮೇಲೆ ನಾನು ನನ್ನ ಹೆಂಡತಿಗೆ 15,000 ಆಗೋದು ಸರ್ ನಮ್ಗೆ, ಇವಾಗ ನಮ್ಗೆ 6,000 ಸಿಗ್ತಾ ಇದೆ, ಎಲ್ಲ ಸೇರಿ ನಮ್ಗೆ 8-9 ಸಾವಿರ ಮಿಗ್ತಾ ಇದೆ, 5,000 ಮಿಗ್ತಾ ಇದೆ. ನಾನು ಸಾವಿರಾರು ಜನರನ್ನು ಮಾತಾಡಿದ್ದೀನಿ, ಇಡೀ ರಾಜ್ಯ ವ್ಯಾಪಿ ನಾನು ಸಚಿವನಿದ್ದೇನೆ. ಏನ್ ಕಾರಣ ಹೇಳಿ ನಿಮ್ಮ ಮುಚ್ಚೋದಕ್ಕೆ? ಅಲ್ಲಿಗೆ ಪ್ರೈವೇಟ್ ಫಾರ್ಮಾ ಇಂಡಸ್ಟ್ರಿ ಜೊತೆ ಸೇರ್ಕೊಂಡು ನೀವು ನಿಮ್ಮ ಲಾಭಕ್ಕಾಗಿ ನೀವು ಮಾಡ್ತಾ ಇದ್ದೀರಿ ಅಂತ ಹೇಳ್ಬೇಕಾಗುತ್ತಾ ಇಲ್ವಾ? ನಾನು ಆರೋಪ ಮಾಡ್ಬೇಕಾ ಬೇಡ? ಮಾವಿನ ಬೆಲೆ ಕೇಳೋರಿಲ್ಲ. ಅನೇಕ ರೈತರು ನನಗೆ ಏನ್ ಹೇಳಿದ್ದಾರೆ ಅಂದ್ರೆ, ನಾವು ಅದಕ್ಕೆ ಬೇಸಾಯಕ್ಕೆ ಹಾಕಿರೋದು, ನಾವು ಬೆಳೆಗೇನು ನಾವು ಇನ್ವೆಸ್ಟ್ ಮಾಡಿದೀವಿ, ಆ ಹಣ ಬರಲ್ಲಣ್ಣ, ಆ ಮಾವು ಕೀಳೋದಕ್ಕೆ ಕೂಲಿ ಏನ್ ಖರ್ಚಾಗುತ್ತೆ ಆ ಹಣ ಬರಲ್ಲ, ಅದಕ್ಕೆ ನಾವು ಗಿಡಗಳಲ್ಲೇ ಬಿಟ್ಬಿಟ್ಟಿದ್ದೀವಿ, ಮರಗಳಲ್ಲೇ ಬಿಟ್ಬಿಟ್ಟಿದ್ದೀವಿ.
ಈಗ ಮಾವು, ದ್ರಾಕ್ಷಿ ಎರಡೂ ಬೆಳೆಗಾರರಿಗೆ ಅನ್ಯಾಯ ಆಗಿದೆ ಈಗ. ಅದೇ ನೆರೆ ಆಂಧ್ರ ಪ್ರದೇಶದಲ್ಲಿ ನಾನು ಹೋಗಿದ್ದೆ, ಅಲ್ಲಿ ನನಗೆ ಹೇಳ್ತಾ ಇದ್ರು ಅಲ್ಲಿನ ಅಧಿಕಾರಿಗಳು, ಅಲ್ಲಿನ ಇವ್ರು, ನಾವು ನಮ್ಮ ರಾಜ್ಯ ಸರ್ಕಾರದಿಂದ ಮಾವು ಬೆಳೆಗಾರರಿಗೆ ಬೆಂಬಲ ಬೆಲೆ ಕೊಡ್ತಾ ಇದ್ದೀವಿ ಅಂತ ಹೇಳಿ.